ಹಾಯ್ ಫ್ರೆಂಡ್ಸ್, ಇವತ್ತು ಜೋಳದ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಮೃದುವಾಗಿರುವಂತಹ ಜೋಳದ ರೊಟ್ಟಿ ಇದನ್ನು ಹೇಗೆ ಮಾಡೋದು, ಚಪಾತಿ ಥರನೇ ಇದು ಸ್ಮೂತಾಗಿ ಮೃದುವಾಗಿದೆ ನೋಡಿ. ಈ ಜೋಳದ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ಈ ಬಟ್ಲಲ್ಲಿ ಮೂರು ಬಟ್ಲು ಹಿಟ್ಟನ್ನು, ಜೋಳದ ಹಿಟ್ಟನ್ನು ತೊಗೊಂಡಿದ್ದೀನಿ. ಈಗ ಒಂದೂವರೆ ಲೋಟ ನೀರನ್ನು ತೊಗೊಂಡು, ಈ ಲೋಟದಲ್ಲಿ ಒಂದೂವರೆ ಲೋಟ ನೀರನ್ನು ತೊಗೊಂಡು ಅದನ್ನು ಚೆನ್ನಾಗಿ ಬಿಸಿ ಮಾಡಿ ಇಟ್ಕೋಬೇಕು. ಈಗ ನೋಡಿ, ಈ ಥರ ಆ ಹಿಟ್ಟಿಗೆ ನೀರನ್ನು ಹಾಕಿ ಚೆನ್ನಾಗಿ ಕಲಸ್ಕೋಬೇಕು. ಈ ಥರ ಚೆನ್ನಾಗಿ ಕಲಸ್ಕೊತ ಬರಬೇಕು. ಬಿಸಿನೀರನ್ನ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಈ ಥರ ಕಲಸ್ಬೇಕು. ಈಗ ಈ ಮೂರು ಬಟ್ಲು ಈ ಏನು ಹಿಟ್ಟು ತೊಗೊಂಡಿದ್ದೀನಲ್ಲ, ಅದಕ್ಕೆ ಒಂದೂವರೆ ಕಪ್ ಅಷ್ಟೇ ನೀರು ಹಾಕಿ ಕಲಿಸ್ಬೇಕು. ಅದಕ್ಕೂ ಹೆಚ್ಚಾಗಿ ಕಲಿಸ್ಬಾರ್ದು. ನೀರನ್ನ ನಾವು ಬೇರೆ ಯೂಸ್ ಮಾಡಬಾರ್ದು. ಈಗೇನು ಕಾಸ್ಕೊಂಡಿದ್ದೀವಲ್ಲ ಅದೇ ನೀರನ್ನೇ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಈ ಥರ. ಈಗ ಏನು ರೊಟ್ಟಿ ಏನು ರೊಟ್ಟಿ ಬಡಿಯುವಂತಹ ಈ ಕಲ್ಲೇನಿದೆ ಇದರಲ್ಲಿ ಈಗ ಹಿಟ್ಟೆಲ್ಲ ಹಾಕ್ಕೊಂಡು ಈಗ ಚೆನ್ನಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಈಗ ಕಲಿಸ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಈಗ ಹಿಟ್ಟೇನಿದೆ ಇದನ್ನೆಲ್ಲ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು. ಈಗ ಈ ಹಿಟ್ಟನ್ನ ಯಾವದು ಕಲಿಸ್ಬೇಕಂದ್ರೆ, ಈಗ ನಾವು ಚಪಾತಿ ಮಾಡಬೇಕಾದ್ರೆ ಯಾವದಕ್ಕೆ ನಾವು ಹಿಟ್ಟನ್ನು ಕಲಿಸ್ಕೊತೀವೋ ಆ ಥರ ಇದನ್ನು ಕಲಿಸ್ಕೋಬೇಕು. ಈ ಕಡೆ ಹೆಚ್ಚಾಗಿ ಗಟ್ಟಿಯಾಗೂ ಇರಬಾರ್ದು, ಹೆಚ್ಚಾಗಿ ತೆಳುವಾಗೂ ಇರಬಾರ್ದು. ಮೀಡಿಯಮಾಗಿ ನಾವು ಹೆಂಗೆ ಚಪಾತಿ ಹಿಟ್ಟನ್ನ ಕಲಿಸ್ತೀವೋ ಆ ಹದದಲ್ಲಿ ಈಗ ಇದನ್ನು ಚೆನ್ನಾಗಿ ನಾದಬೇಕು. ಇದನ್ನು ಎಷ್ಟು ಚೆನ್ನಾಗಿ ನಾವು ನಾದುತ್ತೀವೋ ಅಷ್ಟು ಚೆನ್ನಾಗಿ ಈ ಜೋಳದ ರೊಟ್ಟಿ ಮೃದುವಾಗಿ ಬರುತ್ತೆ. ನೋಡಿ, ಈ ಥರ ಚೆನ್ನಾಗಿ ನಾದ್ಕೋಬೇಕು. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದಾದಂತಹ ಒಂದು ಜೋಳದ ರೊಟ್ಟಿ ಅಂತಲೇ ಹೇಳ್ಬೋದು. ಜೋಳ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಬೆನಿಫಿಟ್ ಇದೆ. ಈ ಶುಗರ್ ಇರುವಂಥವರು ಹೆಚ್ಚಾಗಿ ಈ ಜೋಳನ ಸೇವನೆ ಮಾಡೋದ್ರಿಂದ ಶುಗರ್ ಲೆವೆಲ್ನ ಕಡಿಮೆ ಮಾಡ್ಬೋದು. ಹಾಗಾಗಿ ಜೋಳ ಯೂಸ್ ಮಾಡೋದು ತುಂಬ ಒಳ್ಳೆಯದು. ನೋಡಿ, ಈ ಥರ ಚೆನ್ನಾಗಿ ಇದನ್ನು ಕಲಿಸ್ಬೇಕು. ನಿಮಗೇನಾದರೂ ತೆಳುವಾಯಿತು, ಇದು ಹಿಟ್ಟೇನಾದ್ರು ತೆಳುವಾಯಿತು, ತೆಳ್ಳಗಾಯ್ತಲ್ಲ ಅಂತ ನಿಮಗೆ ಅನಿಸಿದರೆ ನೀವು ಇನ್ನೊಂದು ಸ್ವಲ್ಪ ಒಣ ಹಿಟ್ಟನ್ನು ಈ ಥರ ಹಾಕ್ಕೊಂಡು ಈಗ ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ನಾದಬೇಕು. ನಾವೆಷ್ಟು ಚೆನ್ನಾಗಿ ಹಿಟ್ಟನ್ನು ನಾದ್ತೀವೋ ಅಷ್ಟು ಚೆನ್ನಾಗಿ ಇದು ರೊಟ್ಟಿ ಚೆನ್ನಾಗಿ ಬರುತ್ತೆ, ಜೋಳದ ರೊಟ್ಟಿ. ಹಾಗಾಗಿ ಇದನ್ನು ಚೆನ್ನಾಗಿ ನಾವು ಚಪಾತಿ ಹೆಂಗೆ ಹಿಟ್ಟು ನಾದ್ಕೊತೀವಲ್ಲ ಆ ಥರ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ನಾದ್ಕೋಬೇಕು. ಇದು ತುಂಬ ರುಚಿಯಾಗಿರುತ್ತೆ. ನೋಡಿ, ಚೆನ್ನಾಗಿ ಈ ಥರ ನಾದ್ಕೋಬೇಕು.
ನೋಡಿ, ಈಗ ಎಲ್ಲ ಚೆನ್ನಾಗೇ ನಾದ್ಕೊಂಡಿದ್ದಾಗಿದೆ. ಈಗ ಚೆನ್ನಾಗಿ ನಾದಿ ಇವಾಗ ಇದನ್ನು ಸೈಡಿಗೆ ಎತ್ತಿಟ್ಕೋಬೇಕು. ಇದನ್ನು ಎತ್ತಿಟ್ಕೊಂಡು ಈಗ ಹೇಗೆ ಮೃದುವಾಗಿರುವಂತಹ ಜೋಳದ ರೊಟ್ಟಿನ ಹೇಗೆ ಲಟ್ಟಿಸೋದು ಅಂತ ಹೀಗೆ ನೋಡೋಣ. ನೋಡಿ, ಈ ಥರ ಸ್ವಲ್ಪ ಹಿಟ್ಟನ್ನು ತೊಗೊಂಡು, ಈ ಚಪಾತಿ ಮಾಡೋಕೆ ನಾವು ಸ್ವಲ್ಪ ಹಿಟ್ಟು ತೊಗೊಳಲ್ವ, ಆ ಥರ ಹಿಟ್ಟು ತೊಗೊಂಡು ಇವಾಗ ಚೆನ್ನಾಗಿ ಅದನ್ನು ಸ್ವಲ್ಪ ನಾದಿ ಈ ಕೈಯಲ್ಲೇ ಅದನ್ನು ಸ್ಮೂತಾಗಿ ಉಂಡೆ ಮಾಡ್ಕೋಬೇಕು. ಈ ಥರ ನಾದಾದಮೇಲೆ ಕೈಯಲ್ಲೇ ಈ ಥರ ಉಂಡೆ ಮಾಡಿಕೊಂಡು ಸ್ವಲ್ಪ ಹಿಟ್ಟನ್ನ ಹಾಕ್ಕೊಂಡು ಈಗ ಕೆಳಗಡೆ ಏನು ಇವಾಗ ನಾದಿ ಇಟ್ಕೊಂಡಿದ್ವಲ್ಲ ಉಂಡೆ, ಅದ್ರ ಕೆಳಗಡೆ ಒಂದು ಸ್ವಲ್ಪ ಹಿಟ್ಟನ್ನು ಹಾಕಿ ಅದನ್ನು ಹಾಕಿ ಈ ಥರ ನೀಟಾಗಿ ತಟ್ಕೋಬೇಕು. ಸ್ವಲ್ಪ ಅಗಲ ಆಗೋ ಥರ ಈ ಥರ ತಟ್ಕೊಂಡ್ರೆ ಅದನ್ನ ಇವಾಗ ನಾವು ಲಟ್ಟಿಸ್ತೀವಲ್ವ, ಚಪಾತಿ ಥರ ಲಟ್ಟಿಸ್ಬೇಕಾದ್ರೆ ಅದು ರೌಂಡಾಗೆ ಬರುತ್ತೆ, ಹಾಗೆ ಹರಿಯೋದಿಲ್ಲ ಅದು ಚ ಇದೇನು ಜೋಳದ ರೊಟ್ಟಿ. ಹಾಗಾಗಿ ಅದನ್ನು ಈ ಥರ ನೀಟಾಗಿ ಲಟ್ಟಿಸ್ಕೋಬೇಕು. ನೋಡಿ, ಈ ಥರ ತಟ್ಕೊಂಡು ಇಷ್ಟು ಅಗಲ ಮಾಡ್ಕೊಂಡ್ರೆ ಸಾಕು. ಇಷ್ಟು ಅಗಲ ಆಗಿದೆ ಅದು. ಈಗ ಇದನ್ನು ಚೆನ್ನಾಗಿ ಈ ಥರ ಲ ಲತುಡಿ ತೊಗೊಂಡು ಈ ಥರ ಲಟ್ಟಿಸ್ಕೋಬೇಕು ನೀಟಾಗಿ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಹಿಟ್ಟು ಮಾತ್ರ ಕೆಳಗೆ ಹಾಕಬೇಕು, ಮೇಲೆ ಯಾವುದೇ ಕಾರಣಕ್ಕೂ ಹಿಟ್ಟನ್ನು ಹಾಕಬಾರ್ದು. ಈ ಥರ ಚೆನ್ನಾಗಿ ನೋಡಿ, ಈ ಥರ ಲಟ್ಟಿಸ್ಬೇಕು ನೀಟಾಗಿ, ಒಂದೇ ಸಮವಾಗಿ. ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಬರುತ್ತೆ ಈ ಥರ ಲಟ್ಟಿಸೋದ್ರಿಂದ. ನೋಡಿ, ಎಷ್ಟು ಚೆನ್ನಾಗಿ ಬಂತು. ಎಲ್ಲೂ ಅದು ಜೋಳದ ರೊಟ್ಟಿ ಎಲ್ಲೂ ಹರಿಲಿಲ್ಲ, ಹಾಗೆ ಎಷ್ಟು ರೌಂಡಾಗಿ ನೀಟಾಗಿ ಬಂದಿದೆ ನೋಡಿ. ನಾವು ಹಿಟ್ಟನ್ನು ಎಷ್ಟು ಚೆನ್ನಾಗಿ ಕಲಸ್ಕೊತೀವಲ್ಲ, ಎಷ್ಟು ಚೆನ್ನಾಗಿ ನಾವು ನಾದತೀವಲ್ಲ, ಆ ಈ ಜೋಳದ ರೊಟ್ಟಿನೂ ಅಷ್ಟು ಚೆನ್ನಾಗಿ ಬರುತ್ತೆ. ಈಗ ಹಂಚು ಕಾದಿದೆ. ಈಗ ಇದಕ್ಕೆ ಜೋಳದ ರೊಟ್ಟಿನ ಹಾಕ್ತಾಯಿದ್ದೀವಿ. ಈಗ ಒಂದು ಕಾಟನ್ ಬಟ್ಟೆನ ತಣ್ಣೀರಲ್ಲಿ ನೆನೆಸ್ಕೊಂಡು ಈಗ ಅದನ್ನು ಚೆನ್ನಾಗಿ ಹಿಂಡ್ಬಿಟ್ಟು ಈಗ ಈ ಜೋಳದ ರೊಟ್ಟಿ ಮೇಲೆ ಅದು ಏನು ಹಿಟ್ಟಿದೆ ಅಲ್ವ, ಅದು ನೀಟಾಗಿ ಈ ಥರ ಒರೆಸ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಒರೆಸ್ಕೋಬೇಕು ಎಲ್ಲನೂ. ಒಂದು ಕಡೆ ಸೈಡ್ ಮಾತ್ರ ಒರೆಸ್ಕೋಬೇಕು. ನೋಡಿ, ಒಂದು ಕಡೆ ಸೈಡ್ ನಾವು ಒರೆಸಿದ್ದೀವಿ. ಈಗ ನೋಡಿ, ಇದು ಚೆನ್ನಾಗಿ ಬೇಯಲಿ. ಈಗ ಅದನ್ನು ಇನ್ನೊಂದು ಸೈಡು ತಿರುವು ಹಾಕಬೇಕು. ನೋಡಿ, ಇನ್ನೊಂದು ಸೈಡ್ ತಿರುವು ಹಾಕಿದ್ದೀವಿ. ಈಗ ಈಗ ಕೈಯಲ್ಲಿ ತಟ್ಟೋದು, ಈಗ ಜೋಳದ ರೊಟ್ಟಿನ ಕೈಯಲ್ಲಿ ತಟ್ತಾರಲ್ವ, ಆ ಥರ ತಟ್ಟಿ ಮಾಡುವಂತಹ ಜೋಳದ ರೊಟ್ಟಿ ನೋಡಿ ಈ ಥರ ಕೈಯಲ್ಲಿ ತಟ್ಟೋದು ಅದು ಹೇಗೆ ಬರುತ್ತೆ ಅಂತ ತೋರಿಸ್ತಾ ಇದ್ದೀವಿ. ನೋಡಿ, ಈ ಥರ ನೀಟಾಗಿ ಸ್ವಲ್ಪ ಕೈಯಲ್ಲೇ ಈ ಥರ ರೌಂಡ್ ಶೇಪ್ ಮಾಡ್ಕೋಬೇಕು, ಆವಾಗ ನೀಟಾಗಿ ಬರುತ್ತೆ. ನೋಡಿ, ಈ ಥರ ಕೈಯಲ್ಲಿ ಈ ಥರ ಇಟ್ಕೊಂಡು ನೀಟಾಗಿ ತಟ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ ತಟ್ತಾ ಇದ್ದರೆ. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಇದು, ಅರಿಯೋದಿಲ್ಲ. ಆಮೇಲೆ ರೌಂಡ್ ನಾವು ಫಸ್ಟ್ ಮಾಡಿ ಮಾಡ್ಕೊಂಡಿರ್ತೀವಲ್ಲ ರೌಂಡಾಗಿ, ಅದರಿಂದನೇ ನೋಡಿ ಚೆನ್ನಾಗಿ ಒಂದೇ ರೌಂಡ್ ಬರುತ್ತೆ, ಅದು ಅರಿಯೋದಿಲ್ಲ. ಆಮೇಲೆ ಏನು ಇದಾಗೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಈ ಥರ ಚೆನ್ನಾಗಿ ತಟ್ಕೋಬೇಕು ಕೈಯಲ್ಲೇ. ನೋಡಿ ಈ ಥರ ನೀಟಾಗಿ ತಟ್ಕೋಬೇಕು. ಆ ಹಿಟ್ಟನ್ನು ಕೈಗೆ ಹಚ್ಕೊಂಡು ಮೇಲ್ಗಡೆ ಅಷ್ಟೇ ಈ ಥರ ತಟ್ಟಬೇಕು. ಕೆಳಗಡೆ ಹಿಟ್ಟು ಹಾಕಿರ್ತೀವಲ್ಲ, ಹಾಗಾಗಿ ಅದು ರೌಂಡಾಗಿ ಈ ಥರ ನಾವು ತಿರುಗಿಸ್ತಾ ಇದ್ದರೆ ಚೆನ್ನಾಗಿ ತಿರುಗುತ್ತೆ. ನೋಡಿ ಈ ಥರ ಹ್ಞೂ ಈ ಥರ ಚೆನ್ನಾಗಿ ತಟ್ಕೋಬೇಕು. ಈ ಥರ ತಟ್ಟಿ ಕೂಡ ಜೋಳದ ರೊಟ್ಟಿನ ಆರಾಮಾಗಿ ಮಾಡ್ಬೋದು. ಈಗ ಬರಲ್ಲ ಈ ಥರ ತಟ್ಟೋಕೆ ನಮ್ಗೆ ಆಗಲ್ಲ ಅನ್ನೋರು ಆ ಥರ ಲತುಡಿಲಿ ಲಟ್ಟಿಸ್ಕೋಬೋದು ನೀಟಾಗಿ. ತೋರಿಸಿದ್ವಲ್ಲ ಆ ಥರ. ಈಗ ನೋಡಿ ಇದನ್ನು ಹಂಚಿನ ಮೇಲೆ ಹಾಕಿ ಈಗ ಒಂದು ಹಸಿ ಕಾಟನ್ ಬಟ್ಟೆಲಿ ಈಗ ತಣ್ಣೀರಲ್ಲಿ ಎತ್ಕೊಂಡು ಅದನ್ನ ಆ ನೀರನ್ನೆಲ್ಲ ಹಿಂಡಬೇಕು. ಬರೀ ಸ್ವಲ್ಪ ಮೇಲೆ ಆ ಬಟ್ಟೆ ತೊಗೊಂಡು ಆ ಹಿಟ್ಟೇನಿದೆ ಅದನ್ನೆಲ್ಲ ನೀಟಾಗಿ ಈ ಥರ ಒರೆಸ್ಕೋಬೇಕು. ಮೇಲ್ಗಡೆ ಹಿಟ್ಟು ಮಾತ್ರ ಈ ಥರ ಒರೆಸ್ಕೋಬೇಕು. ಇದು ಚೆನ್ನಾಗಿ ಬೇಯಲಿ. ಈಗ ನೋಡಿ ಈಗ ತಿರುವಾಕ್ತಾ ಇದ್ದೀವಿ. ಇದಕ್ಕೆ ಎಣ್ಣೆ ಆಗಲಿ ಏನೂ ಹಾಕೋದಿಲ್ಲ. ಎಣ್ಣೆ ಹಾಕ್ದಲೇ ಈ ಥರ ಬರೀ ಮೇಲ್ಗಡೆ ಹಿಟ್ಟೇನಿದೆ ಅದನ್ನು ಒಂದು ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೋಬೇಕು ಅಷ್ಟೇ. ಒಂದು ತಣ್ಣೀರಲ್ಲಿ ಎದ್ದಿರುವಂಥ ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡು ನೆಕ್ಸ್ಟು ಅದು ಬೆಂದ ಮೇಲೆ ಮತ್ತೆ ತೆಗೆದು ಈ ಕಡೆ ಸೈಡ್ ಹಾಕಬೇಕಷ್ಟೇ. ನಾವು ಎಣ್ಣೆ ಏನೂ ಬಳಸಲ್ಲ ಇದಕ್ಕೆ. ಈ ಥರ ಚೆನ್ನಾಗೆ ನೋಡಿ ರೊಟ್ಟಿ ಎಷ್ಟು ಚೆನ್ನಾಗಿ ಉಬ್ಬು ಬರ್ತಾ ಇದೆ ನೋಡಿ. ರೊಟ್ಟಿ ಆಯ್ತಿದು, ಜೋಳದ ರೊಟ್ಟಿ. ಮತ್ತು ಈಗ ಇನ್ನೊಂದು ಈಗ ಚಪಾತಿ ಥರ ಲಟ್ಟಿಸೋದನ್ನ ಈಗ ಇನ್ನೊಂದು ತೋರಿಸ್ತಾ ಇದ್ದೀವಿ ನೋಡಿ. ಈ ಥರ ನೀಟಾಗಿ ಉಂಡೆ ಮಾಡಿಕೊಂಡು ಅದನ್ನು ಈ ಥರ ಕೆಳಗಡೆ ಸ್ವಲ್ಪ ಹಿಟ್ಟಾಕಿ ಈ ಥರ ನೀಟಾಗಿ ರೌಂಡ್ ಮಾಡ್ಕೋಬೇಕು. ಈ ಥರ ರೌಂಡ್ ಮಾಡ್ಕೊಳೋದ್ರಿಂದ ಈ ಸೈಡೆಲ್ಲ ಏನಿದೆ ಅದು ನೀಟಾಗಿ ಈ ಥರ ರೌಂಡ್ ಮಾಡ್ಕೊಳೋದ್ರಿಂದ ಅದು ರೊಟ್ಟಿ ಏನಿದೆ ಜೋಳದ ರೊಟ್ಟಿ ಅದು ಹರಿಯೋದಿಲ್ಲ. ಹಾಗಾಗಿ ಆಮೇಲೆ ನೀಟಾಗಿ ರೌಂಡಾಗೆ ಬರುತ್ತೆ. ಅದಕ್ಕೋಸ್ಕರ ಈ ಥರ ಮಾಡ್ಕೋಬೇಕು. ಇದೇ ಫಸ್ಟು ಮೇನಾಗಿ ಈ ಥರ ಮಾಡಿಕೊಂಡ್ರೆ ನೆಕ್ಸ್ಟು ನಾವೇನು ಈ ರೊಟ್ಟಿನ ಉಜ್ಜುತ್ತೀವಲ್ಲ ಅದು ನೀಟಾಗಿ ಈ ಥರ ಲಟ್ಟಿಸ್ಬೇಕಾದ್ರೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ನಮಗೆಷ್ಟು ಅಗಲ ಬೇಕೋ ಅಷ್ಟು ಅಗಲ ಚೆನ್ನಾಗಿ ತೆಳುವಾಗಿ ಮಾಡ್ಕೊಬೋದು.
ನೋಡಿ, ಈಗ ಇದನ್ನು ಹಂಚಿನ ಮೇಲೆ ಹಾಕಿ ಸುಡೋದನ್ನ ತೋರಿಸ್ತಾ ಇದ್ದೀವಿ. ಈಗ ಒಂದು ಹಸಿ ಕಾಟನ್ ಬಟ್ಟೆನ ಮಾಡಿಕೊಂಡು ಅದು ನೀಟಾಗಿ ಈ ಥರ ಒರೆಸ್ಕೋಬೇಕು. ನೋಡಿ, ನಾವು ಇವಾಗ ಏನಕ್ಕೆ ಈ ಥರ ಎರಡು ಸಲ ತೋರಿಸಿದ್ದೀನಿ ಅಂದರೆ, ಒಂದು ಸಲ ನೋಡಿದಾಗ ಅದು ಗೊತ್ತಾಗಲಿ ಗೊತ್ತಾಗಲಿಲ್ಲ ಅಂದರೆ ಇನ್ನೊಂದು ಸಲ ನೋಡಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಅಷ್ಟೇ. ಈಗ ಲತುಡಿಲಿ ಲಟ್ಸೋದು ಹೇಗೆ, ಹಾಗೆ ಕೈಯಲ್ಲಿ ತಟ್ಟೋದು ಹೇಗೆ, ಆಮೇಲೆ ಈ ಜೋಳದ ರೊಟ್ಟಿಗೆ ಯಾವ ಥರ ಮಾಡ್ಕೊಂಡ್ರೆ ಎಷ್ಟು ಸ್ಮೂತಾಗಿ ಬರುತ್ತೆ, ಹಾಗೆ ಈಗ ನೋಡಿ ಉಬ್ಬಿ ಬರ್ತಾ ಇದೆ ಈ ಥರ ಅದನ್ನು ಸುಡುವಂತಹ ವಿಧಾನ ಎಲ್ಲವನ್ನು ಈಗ ನಾನು ನಿಮಗೆ ತೋರಿಸಿದ್ದೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಜೋಳದ ರೊಟ್ಟಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಹೇಗೆ ನೀವು ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ ಹೇಗಿತ್ತು ಹೇಗಾಯಿತು ಅಂತ. ಒಂದು ಸಲ ಟ್ರೈ ಮಾಡಿದರೆ ಬರಲಿಲ್ಲ ಅಂದರೂ ಇನ್ನೊಂದು ಸಲ ಆದರೂ ಬಂದೇ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ, ಹಾಗೆ ಏನೂ ಕಷ್ಟ ಅನಿಸಲ್ಲ. ನೋಡಿ ಜೋಳದ ರೊಟ್ಟಿನ ಎಷ್ಟು ಸ್ಮೂತಾಗಿ ಬಂದಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. Thank you.